Akhada big fight ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಲೋಕೇಶ್ವರ್ ಸರ್ ನಮ್ಮ ಜಾಯ್ನ್ ಆಗಿದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ. ಸ್ವಾಗತ ಲೋಕೇಶ್ವರ್ ಸರ್ ತಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ
ಪರಪ್ಪನಗ್ರಹದ ಬಗ್ಗೆ ಮಾತಾಡ್ತಾ ಇದ್ದೀವಿ ಸರ್. ಒಂದು ಕಡೆ ವಾಸ್ತವವನ್ನು ನಾನು ಆಗಲೇ ಹೇಳ್ತಾ ಇದ್ದೆ, ಗ್ರೌಂಡ್ ರಿಯಾಲಿಟಿ ಏನು, ಜೈಲರ್ಗಳ ಅಥವಾ ಪೊಲೀಸ್ ಅಲ್ಲಿ ಜೈಲು ಅಧೀಕ್ಷಕರುಗಳ ಟೆನ್ಷನ್ ಏನಿರುತ್ತೆ ಅಂಥೇಳಿ, ಅವ್ರ ಟೆನ್ಷನ್ ಏನೋ ಇದೆ ಅಂಥೇಳಿ ಆಚೆ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಕಾನ್ಸ್ಟೇಬಲ್ಲು, ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರುಗಳು, ಹೆಡ್ ಕಾನ್ಸ್ಟೇಬಲ್ಲು ಇವರೆಲ್ಲ ಏನೇನೋ ಕಷ್ಟಪಟ್ಟು ಇಟ್ಕೊಂಡು ಬಂದು ಅವರು IO full charge ಶೀಟೆಲ್ಲ ಮಾಡಿ ಕೆಲವು ಶಿಕ್ಷೆ ಆಗಿರಬಹುದು, ಕೆಲವು ವಿಚಾರಣಾಧೀನ ಕೈದಿಗಳಾಗಿರಬಹುದು. ಅಷ್ಟೆಲ್ಲ ಮಾಡಿದಾಗ ಇಡೀ ಈ ಆಚೆ ಇರೋ ಎಲ್ಲ ಪೊಲೀಸರನ್ನ ಪರಪ್ಪನಗ್ರಹಾರದಲ್ಲಿರ್ತಕ್ಕಂಥ ಅಧೀಕ್ಷಕರುಗಳು ಅಣಕಿಸ್ದಂಗಲ್ವಾ ಸರ್? ಇದೆಲ್ಲ ಗೇಲಿ ಮಾಡ್ದಂಗಲ್ವಾ? ನೋಡಿ, ನೀವು ಅಲ್ಲೇನೋ ಕಷ್ಟಪಟ್ಟು ತೊಗೊಂಬರ್ತೀರಾ ಟೆರರಿಸ್ಟ್ಗಳನ್ನು, ಜಿಯೋ ಒತ್ತೆ ಇಟ್ಟು ಕರ್ಕೊಂಬರ್ತಾರೆ ಸರ್ ಅವ್ರನ್ನ. ಅಲ್ಲಿ ನೋಡಿದ್ರೆ ಅವರೆಲ್ಲ ಮೊಬೈಲ್ ಇಟ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಕೇಕ್ ಕಟ್ ಮಾಡಿಕೊಂಡು ಕುಣಿದಾಡ್ಕೊಂಡು TV ಇಟ್ಕೊಂಡು ಇದ್ದರೆ ಏನನ್ಸುತ್ತೆ?
ರಮಾಕಾಂತ್ ಅವರೇ, ಒಂದು ಗ್ರೌಂಡ್ ರಿಯಾಲಿಟಿನ ಸ್ವಲ್ಪ ಎಲ್ಲರೂ ಅರ್ಥ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಏನಂದರೆ, ನೀವು ಒಂದು ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಒಂದು 2 ಲಕ್ಷ, ಒಂದು 50,000ರಿಂದ 60,000 ಜನ ಪಾಪ್ಯುಲೇಷನ್ ಇರುತ್ತೆ.
ಹ್ಞೂ
ಅದರಲ್ಲಿ MOB card holders, rowdy sheeters, ಕಳ್ಳರು ಕಾಕರು ಅಂತೆಲ್ಲ ಹುಡುಕಿದ್ರೆ 100-150 ಬರ್ತೈತೆ ಅಲ್ಲೆಲ್ಲ.
ಹ್ಞೂ ನಟೋರಿಯಸ್ ಎಲಿಮೆಂಟ್ಗಳು. ಹ್ಞೂ ಹ್ಞೂ ಹ್ಞೂ
ಇನ್ನು ಹೊರಗಡೆಯಿಂದ ಬಂದು ಅಲ್ಲಿ ಬಂದು ಹೋಗೋರು ಅವರೊಂದು 100 ಜನ ಇಕ್ಕಣ, ಎಲ್ಲ ಸೇರಿ 200 ಜನ ಆಗ್ತಾರೆ.
ಹ್ಞೂ ಹ್ಞೂ
ಇವ್ರನ್ನ ಅವರು ಅಕೇಶನಲ್ಲಿ ಅವ್ರನ್ನ ವಾಚ್ ಮಾಡೋಕ್ಕೆ ಸ್ಟೇಷನ್ ಸಿಬ್ಬಂದಿ ಅದು ಒಂದು ಹಂತಕ್ಕೆ ಸಾಲ್ವ್ ಮಾಡುತ್ತೆ.
ಹ್ಞೂ ಹ್ಞೂ
ಬಟ್ ಜೈಲಲ್ಲಿ 3,000 ಇರೋ ಕಡೆ 6,000 ಜನ ಇರ್ತಾರೆ.
ಹ್ಞೂ ಹ್ಞೂ
ಎಲ್ಲರೂ ಅಲ್ಲಿ ಕ್ರಿಮಿನಲ್ಗಳಾಗಿ ಬಂದಿರೋರು ಅಲ್ಲಿ, ಅಂದರೆ ಒಂದಲ್ಲ ಒಂದು ಆರೋಪಿತರಾಗಿ ಬಂದಿರೋರು ಅಲ್ಲಿ.
ಹ್ಞೂ ದಿವ್ಯ ದಾಖಲೆಗಳಿರ್ತವೆ ಅವ್ರದ್ದೆಲ್ಲದು. ಹ್ಞೂ
ಇಲ್ಲಿಯ ಥರ ಕಾಮನ್ ಪೀಪಲ್ಲಿನ ವರ್ತನೆಯಲ್ಲಿ ಅಲ್ಲಿ ನೀವು ಅವ್ರು ನೋಡೋಕ್ಕಾಗೋದಿಲ್ಲ.
ಹ್ಞೂ
ಈ ಸಿಬ್ಬಂದಿಯ ಕೊರತೆ ಮೊದಲೇ ಇದೆ, ಶಾರ್ಟೇಜ್ ಆಫ್ ಸ್ಟಾಫು ಅಲ್ಲಿದೆ.
ಹ್ಞೂ
ಆ 3,000 ಜನಕ್ಕೆ ಇರಬೇಕಾದ ಸಿಬ್ಬಂದಿನೇ ಇಲ್ಲ ಅಲ್ಲಿ.
ಹ್ಞೂ
ಇನ್ನು 6,000 ಜನದ ಸಿಬ್ಬಂದಿಯಲ್ಲಿ ತರಬೇಕು, ಅದು ಒಂದು ಪ್ರಾಬ್ಲಮ್ಮು ತಮಗೆ ಹೇಳ್ತಾ ಇರೋದು.
ಓಕೆ.
ಮತ್ತು ಇಂಟೆನ್ಸಿಟಿ ಆಫ್ ಟ್ರೈನಿಂಗ್ ಏನಿದೆಯಲ್ಲ, ಪೊಲೀಸ್ಗಿಂತನೂ ಜಾಸ್ತಿ ಸಿವಿಯರ್ ಟ್ರೈನಿಂಗು ಅವ್ರಿಗಾಗಬೇಕಿತ್ತು, ಅದು ಇಲ್ಲ, ಅದು ತುಂಬ ಕಡಿಮೆ.
ಹ್ಞೂ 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 ಓಕೆ. ಹ್ಞೂ
ಮತ್ತು ಆಫೀಸರ್ಸು ಸೂಪ್ರಿವಿಷನ್ನು, ಈಗ ಸುಪ್ರೀಂ ಕೋರ್ಟು ಗೈಡ್ಲೈನ್ಸು ಮತ್ತು ವಾರ್ನ್ ಮಾಡಿ ಎಷ್ಟು ತಿಂಗಳಾಯಿತು, ಅಲ್ಲೇ 3 ತಿಂಗಳ ಮೇಲೆ ಆಗ್ತಾ ಬಂತು.
ಹ್ಞೂ ಹ್ಞೂ Darshan ಕೇಸಲ್ಲಿ. ಹ್ಞೂ ಹ್ಞೂ
ಈಗ ನಿನ್ನೆ ಹೋಮ್ ಮಿನಿಸ್ಟ್ರು ಹೇಳ್ತಾರೆ CCTVಗಳ್ದೆಲ್ಲ ಚೆಕ್ ಮಾಡ್ತಿದ್ದೀವಿ, ಯಾವ್ಯಾವ್ದು ಕೆಟ್ಟೋಗೈತೆ ಅದು ಸರಿ ಮಾಡ ಅಲ್ಲ, ಅದು ಬೇರೆ, ಅದು ಹಳೆ ವಿಡಿಯೋ ಆಗಲಿ ಹೊಸ ವಿಡಿಯೋ ಆದರೂ ಅದನ್ನು ಅವರೇ ಒಪ್ಕೊಂಡಿದ್ದಾರೆ 23 ಅಂತ, ಅದು BJP government ಇತ್ತು ಅಂತ.
ಯಾವ್ದು ಹಳೆ ವಿಡಿಯೋ ಅಂತಾರೆ ಒಂದೊಂದ್ಸಲ ಇದಕ್ಕಿದ್ದಂಗೆ. ಹ್ಞೂ ಹ್ಞೂ ಹ್ಞೂ
ಇದು ಪ್ರಶ್ನೆಗಳಿದ್ದಾವೆ. ಒಟ್ಟಾಗಿ ನಿಮಗೆ ಈ ಸಿಸ್ಟಮ್ಮು ತೆಲುಗಿ ಪ್ರಕರಣದಿಂದ ತಗೊಂಡ್ರೆ ಸುಮಾರು 25-30 ವರ್ಷಗಳ ಹಿಂದಿನಿಂದನೂ ತಗೊಂಡ್ರೆ, ಆವಾಗ DIG ಅಂತ ಅವ್ರನ್ನೂ ಅರೆಸ್ಟ್ ಮಾಡಿದರು.
ಶಶಿಕಲಾ, ತೆಲಗಿ, ಜಯಲಲಿತಾ. ಹ್ಞೂ
DIG SPಗಳು ಅರೆಸ್ಟ್ ಆಗಿ ಜೈಲಲ್ಲಿದ್ದರು.
ಹ್ಞೂ
ಸೊ ಇದು ಈ FIR ಹಾಕೋದು, ಅರೆಸ್ಟ್ ಮಾಡೋದು, ಪನಿಷ್ಮೆಂಟ್ ಕೊಡೋದು, ಇದು ಇವತ್ತಿಂದ ವಿಚಾರ ಆಗ್ತಾ ಇಲ್ಲ, ಅದು ಅವಾಗಿಂದ ಬಂದಿದೆ.
ಹ್ಞೂ ಸರ್ ನನ್ನ ಇಡೀ ಕ್ವಶನ್ ಏನು ಗೊತ್ತಾ ಲೋಕೇಶ್ವರ್ ಸರ್, ಈಗ ನೀವು ಹೇಳ್ತಿದ್ದೀರಿ ಸ್ಟಾಫ್ ಇಲ್ಲ, ಸರಿಯಾದ ತರಬೇತಿ ಇಲ್ಲ, ಸೂಪರ್ವಿಷನ್ಗೂ ಒಂದು ದೊಡ್ಡ ಟ್ರೈನಿಂಗ್ ಬೇಕು, ಎಲ್ಲ ಒಪ್ಕೋತೀನಿ ಸರ್, ಆಯಿತು, ಇದೆಲ್ಲ ಒಪ್ಕೊಂಬಿಡೋಣ ನಾವು. ನನ್ನ ಪಾಯಿಂಟು, ಸ್ಟಾಫ್ ಇಲ್ಲ ಅಂದರೆ TV ಬರಬಾರ್ದು ಸರ್ ಒಳಗಡೆ, ಸ್ಟಾಫ್ ಇಲ್ಲ ಅಂದರೆ ಮೊಬೈಲ್ ಸಿಗಬಾರ್ದು, ಸ್ಟಾಫ್ ಇಲ್ಲ ಅಂದರೆ ಮದ್ಯ ಸಿಗಬಾರ್ದು, ಸ್ಟಾಫ್ ಇಲ್ಲ ಅಂದರೆ ಸಿಗರೇಟ್ ಸಿಗಬಾರ್ದು, ಇವೆಲ್ಲ ಇದಕ್ಕೆಲ್ಲ ಸ್ಟಾಫ್ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಬರ್ತೀನಿ ಅಲ್ಲಿ, ಇಲ್ಲ ಬರ್ತೀನಿ ನಿಮಗೆ, ಇಲ್ಲ ನಾನು ಬರ್ತೀನಿ ಅದನ್ನೇ ನಿಮಗೆ.
ಈ ಮೋಜು ಮಸ್ತಿಗೆಲ್ಲ ನೋಡಿ, ಅಲ್ಲಿ ನೋಡಿ ಸರ್, ವಿಜುವಲ್ಸ್ ನೋಡಿ ಸರ್ ನೀವು.
ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಇದೆಲ್ಲದನ್ನ ಒಂದು ಪಾಯಿಂಟಾಗಿ ಆ ಕಡೆ ಇಟ್ಕೊಂಡ್ರು ಸೂಪರ್ವಿಷನ್ ಆಫ್ the, ಈಗ IPS ಹಾಕಿದ್ದೀವಿ ಅಂತ ಹೇಳ್ಬಿಟ್ರು ಇವರು, IPS ಹಾಕ್ತೀನಿ ಅಂತ.
ಹಾಂ ಹ್ಞೂ
IPS ಹಾಕಿದ ತಕ್ಷಣಕ್ಕೆ ಸೊಲ್ಯೂಷನ್ ಸಿಗುತ್ತೆ ಅನ್ನೋ ಒಂದು ದಡ್ಡತನ ಅನಿಸುತ್ತೆ ನನಗೆ.
ಹ್ಞೂ ಓಕೆ ಹ್ಞೂ
ಅವರು ಒಬ್ಬ ಅಧಿಕಾರಿಯಾಗಿ ಹೋಗ್ತಾರೆ ಬಿಟ್ಟರೆ ಎಲ್ಲ ಗ್ರೌಂಡ್ ಲೆವೆಲಲ್ಲಿ ಆ ಡೆಪ್ತಲ್ಲಿ ಹೋಗಿ ನೋಡೋದಕ್ಕೆ ಜೈಲು ಅಧಿಕಾರಿಯಾಗಿದ್ದವನಿಗಿಂತ ನಾಲೆಡ್ಜ್ ಇವ್ರಿಗಿರೋದಿಲ್ಲ.
ಹ್ಞೂ ಲೋಕೇಶ್ವರ್ ಸರ್ನೇ ಹಾಕಿದ್ರು ಈ ಜೈಲ್ ಪರಿಸ್ಥಿತಿ ಸುಧಾರಿಸಲ್ಲ, ಈ ಕಂಡೀಷನ್ ಸುಧಾರಿಸಲ್ಲ ಅಂತ ಹೇಳ್ತೀರಾ ನೀವು?
ಅಲ್ಲ, ಕಾರಣ ಖಂಡಿತ ಕಷ್ಟ.
ನಿಮ್ಮನ್ನೇ ಹಾಕ್ಬಿಟ್ರು ನಾಳೆ ದಿನ.
ಯಾಕೆ ಅಂತ ಹೇಳ್ತೀನಿ ಕೇಳಿ. ಯಾಕೆಂದರೆ ಅದರಲ್ಲೂ ಪರಪ್ಪ ಜೈಲ್ ಅಂತದ್ರಲ್ಲಿ ಗಣ್ಯರು, ಸೆಲೆಬ್ರಿಟಿಗಳು ಬರೀ ಮಾಮೂಲಿ ಕ್ರಿಮಿನಲ್ಸ್ ಅಂತ ಬರೋದಿಲ್ಲ ಇಲ್ಲಿ.
ಓಕೆ, ಎಲೈಟು.
ಎಲ್ಲರೂ ಒತ್ತಡ ಹಾಕೋರು. ಇದು ಡೆಮೋಕ್ರೆಟಿಕ್ ಸಿಸ್ಟಮ್ಮು.
ಹಾಂ
ಎಲ್ಲೆಲ್ಲಿಂದ ಒತ್ತಡ ಯಾರ್ಯಾರಿಗೆ ಹಾಕ್ತಾರೋ ಅದು ವಿಚಾರ ಕೆಲವು ಗೊತ್ತಾಗಿರೋ ನಾವು ನೀವು ಮಾತಾಡಿದ್ದೀವಿ ಅಷ್ಟೇ, ಗೊತ್ತಾಗ್ದಲೇ ಇರೋ ವಿಚಾರಗಳು ಇದ್ದಾವೆ.
ಹ್ಞೂ
ಬರೀ ಅಮಿಷಕ್ಕೊಳಗಾಗಿ ಇವೆಲ್ಲ ಫೆಸಿಲಿಟಿ ಕೊಟ್ಟರಲ್ಲ, ಭಯ ಪಡಿಸು ಕೊಟ್ಟಿರ್ತಾರೆ. ನನ್ನ ಎಕ್ಸ್ಪೀರಿಯನ್ಸ್, ಅಭಿಜಿತ್ ಪಸಾಕ್ ಅಂತ ಹೇಳಿ ಅಶೋಕ್ ಹೋಟ್ಲಲ್ಲಿ ಒಬ್ಬ ಡೈಮಂಡ್ ಬಿಸ್ನೆಸ್ ಇವ್ರನ್ನ
ಹ್ಞೂ ಸರ್, ವೆಸ್ಟ್ ಬೆಂಗಾಲ್ ಅವನು ಸರ್, ಇದ್ದಕ್ಕಿದ್ದಂಗೆ ನಾನು ಹೋಮ್ ಮಿನಿಸ್ಟ್ರಿಯಿಂದ ಫೋನ್ ಮಾಡ್ತಿದ್ದೀನಿ, ಇದ್ದಕ್ಕಿದ್ದಂಗೆ ನಾನು ಸೆಂಟ್ರಲ್ ಮಿನಿಸ್ಟ್ರಿಯಿಂದ ಫೋನ್ ಮಾಡ್ತಾ ಇದ್ದೀನಿ, ನನ್ನ ಕೇಸ್ ಇವಾಗ ಇದನ್ನು ನೀವು ಬಂದು ವಾದ ಮಾಡಬೇಕು ಅಂತ.
ಗೊತ್ತಲ್ಲ ನಿಮಗೆ? ಹಾಂ, ನಾನೇ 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 ಅಲ್ಲ, ನಾನೇ ಎನ್ಕ್ವೈರಿ
ಸರ್, ದೊಡ್ಡ ದೊಡ್ಡ ವಕೀಲರುಗಳಿಗೆ, ದೊಡ್ಡ ದೊಡ್ಡ ವಕೀಲರಿಗೆ ಹೇಳ್ಬಿಟ್ಟು ಬೇಲು ತೊಗೊಂಬಿಟ್ಟು ಅವ್ರಿಗೆ ದುಡ್ಡು ಕೊಡ್ದಿರ ಹೋಗ್ತಿದ್ದವನು ಅವನು.
ನಾನು ಹೇಳ್ತೀನಿ, ನಾನೇ ಎನ್ಕ್ವೈರಿ ಮಾಡಿದ್ದೀನಿ. ಅದನ್ನು ಹೇಳ್ತಿದ್ದು. ಅಲ್ಲಿ ಒಂದು ಹುಡುಗಿಗೆ, ಎಂಪ್ಲಾಯ್ ಕ್ಲರ್ಕಿಗೆ ಎದುರಿಸಿ ಅವಳಿಂದ 8 ಮೊಬೈಲ್ ತರಿಸ್ಕೊಂಡಿದ್ದ ಆ ಹುಡುಗಿಗೆ.
ಹ್ಞೂ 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 ಹ್ಞೂ
ಮತ್ತು ಅವಳಿಗೆ ಇನ್ನೊಂದು ಅಮಿಷ ಹಾಕಿದ್ದು, ನೀನು ಮದುವೆ ಆಗ್ತೀನಿ ಅಂತ ಅಮಿಷ ಇಟ್ಟಿದ್ದ ಒಬ್ಬ ಮರಾಠಿ ಪೈಕಿ ಹುಡುಗಿ.
ಹ್ಞೂ
ನನಗೆ ಈಗಲೇ ನಾನೇ ಎನ್ಕ್ವೈರಿ ಆಫೀಸರ್, ಆ ಹೈಗ್ರೌಂಡ್ ಇನ್ಸ್ಪೆಕ್ಟರ್ ನಾನು ಅವಾಗ.
ಅವ್ನು ವೆಸ್ಟ್ ಬೆಂಗಾಲ್ ಅವನು. ಹ್ಞೂ ಹ್ಞೂ
ನನಗೆ ಫೋನ್ ಮಾಡಿದ್ದಾರೆ ಜೈಲೊಳಗಿಂದ,
ಹ್ಞೂ
ಯಾವ ಯಾವ ಹುಡುಗಿ ಯಾಕೆ ತೊಂದರೆ ಮಾಡ್ತೀರಾ, ಅವಳದೇನು ತಪ್ಪಿಲ್ಲ, ಹಾಗೆ ಹೇಗೆ ಅಂತ.
ಹ್ಞೂ
ಅಷ್ಟು ಫೆಸಿಲಿಟಿನ ಅವನು ಭಯಾನೂ ಪಡಿಸಿ ಅಂತ ಅವತ್ತಿನ ಕಾಲದಲ್ಲಿ ನಾನು ಹೇಳ್ತಾ ಇರೋದು 2009ರದ್ದು ಸ್ಟೋರಿ ನಾನು ಹೇಳ್ದೆ.
ಹ್ಞೂ ಹ್ಞೂ
ಅದಕ್ಕೆ ಮೊದಲು ತೆಲುಗು ಇಶ್ಯೂ, ಇದೆಲ್ಲದೂ ವಿಚಾರಗಳಲ್ಲಿ ಈ ಪ್ರಾಬ್ಲಮ್ ಇದೆ.
ಹ್ಞೂ ಹ್ಞೂ ಓಕೆ.
ಒಂದು ದುಡ್ಡುಗೋಸ್ಕರ ಮಾಡ್ತಾರೆ ಅಂತಿಲ್ಲ, ಭಯ ಇಡ್ಸಿನೂ ಮಾಡಿರ್ತಾರೆ.
ಸೊ ಇದು BJP ಪ್ರಾಬ್ಲಮ್ಮಾ, JDS ಪ್ರಾಬ್ಲಮ್ಮಾ, ಕಾಂಗ್ರೆಸ್ ಪ್ರಾಬ್ಲಮ್ಮಾ
ಇದು ಖಂಡಿತ ಈಗಿನ ನಾನೊಂದು ಚಾನಲಲ್ಲಿ ಅದೇ ಹೇಳಿದೆ, ಇದು ಸಿಸ್ಟಮ್ ಪ್ರಾಬ್ಲಮ್ಮು.
ಹ್ಞೂ
ನೀವು ಪಾರ್ಟಿಯವರು ಅವ್ರ ಮೇಲೆ ಎತ್ತಾಕೋದು ಇವ್ರ ಮೇಲೆ ಎತ್ತಾಕೋದ್ರಿಂದ ಇದು ಸೊಲ್ಯೂಷನ್ ಸಿಗೋದಿಲ್ಲ.
ಹ್ಞೂ
You try to sit together, solution ಹುಡುಕಕ್ಕೆ ಪ್ರಯತ್ನ ಮಾಡಿ. ಆಗ ಮಾತ್ರ ಏನಾದರೂ ಪ್ರಯತ್ನಕ್ಕೆ ಸಾಧ್ಯ. ಬಿಟ್ಟರೆ ನಿಮ್ಮ ಕಾಲದಲ್ಲೂ ಅದಾಗಿತ್ತು, ನಮ್ಮ ಕಾಲದಲ್ಲಿ ಇದಾಗಿತ್ತು, ಇಷ್ಟೇ ಚರ್ಚೆ ಆಗುತ್ತೆ. ಸೊಲ್ಯೂಷನ್ ಈಗ ಒಂದೇ ಒಂದು ಕೊಟ್ಟು ಸೊಲ್ಯೂಷನ್ IPS officer ಅಲ್ಲಿ ಹಾಕ್ತೀನಿ ಅಂತ ಹೇಳಿದ್ದು. ಬಟ್ ನಾನು ನಿನ್ನೆ ಚಾನಲ್ ಇನ್ನೊಂದ್ರಲ್ಲಿ ಹೇಳ್ತಾ ಹೇಳಿದ್ದೆ, ಲೋಕಲ್ ಅವ್ರನ್ನೇ ನೀವು ಎನ್ಕ್ವೈರಿ ಹಾಕಿದ್ರೆ ಮತ್ತೆ ಅವರು ತಪ್ಪುಗಳನ್ನು ಎಷ್ಟು ಮಟ್ಟಿಗೆ ಆಚೆಗೆ ತರ್ತಾರೆ, ತರೋದಿಲ್ಲ ಅಂತ ವಿಚಾರ ಬಂದು ಇವತ್ತು ಹೊರಗ್ನವ್ರನ್ನ ಹಾಕಿದ್ದಾರೆ. ADGP law and ಆರ್ಡ್ರನ್ನ ಓಲ್ ಜೈಲ್ ಇದನ್ನು ಸಿಸ್ಟಮ್ನ ನೋಡೋಕ್ಕೆ ಅದು ಒಂದು.